ಬಡವ್ರ ಮಕ್ಕಳದು ಅಂತ ಹೇಳ್ರಿ, ಬಡವ್ರ ಮಕ್ಕಳದು ಅಂತ ಹೇಳ್ರಿ, ಬಡವ್ರ ಮಕ್ಕಳದು ಅದೆಲ್ಲ ಫಸ್ಟ್ ಹೇಳಿದ್ನ ಅದನ್ನು
ಸರ್ಕಾರದಿಂದ 10 ರೂಪಾಯಿ ಬಂದಿಲ್ಲ ನಮ್ಮ ಯೂನಿವರ್ಸಿಟಿಗೆ. ಏನು 193 ಕೋಟಿ ರೂಪಾಯಿ ಇದೆ ಅದೆಲ್ಲ 1 ಲಕ್ಷ ಮಕ್ಕಳು ಕಟ್ಟಿರೋ ಫೀಸ್ ದುಡ್ಡುಗಳು, ಅದು ಎಕ್ಸಾಮ್ ಫೀಸ್ ಆಗಿರ್ಬೋದು, ಕಾನ್ವೊಕೇಶನ್ ಆಗಿರ್ಬೋದು, ಮಾರ್ಕ್ಸ್ ಕಾರ್ಡ್ಸ್ ಆಗಿರ್ಬೋದು, ಪ್ರತಿಯೊಂದು ಈ ರೀತಿ ಅಡ್ಮಿಷನ್ ಫೀಸ್ ಇಂದ ಆಗಿರ್ಬೋದು, ಕಾಲೇಜ್ ಡೆವಲಪ್ಮೆಂಟ್ ಫೀಸ್ ಅಥವಾ ಯೂನಿವರ್ಸಿಟಿ ಫೀಸ್ ಅಂತ ಆಗಿರ್ಬೋದು, ಈ ದುಡ್ಡು ಮಕ್ಕಳ ದುಡ್ಡು ಸರ್.
ಎಲ್ಲ
ಇದು ಈ ಮಕ್ಕಳ ದುಡ್ಡನ್ನ ಕದೀತಿದ್ದಾರೆ. ಕನಿಷ್ಠ ಅಂದ್ರೂ ಶ್ರೀಧರ್ ಬಂದ್ಮೇಲೆ ಒಂದು 25ರಿಂದ 30 ಕೋಟಿ ರೂಪಾಯಿ ಹಗರಣಗಳಾಗಿದ್ದಾವೆ ಸರ್.
ದುಂದು ವೆಚ್ಚ.
25ರಿಂದ 30 ಕೋಟಿ ರೂಪಾಯಿ ಹಗರಣಗಳಾಗಿದ್ದಾವೆ ಸರ್. ಅಲ್ಲ, ಒಟ್ಟು ಅದೆಲ್ಲ ಬಿಡಿ, ನಾನು ಬರೀ ಶ್ರೀಧರ್ ಹೇಳ್ತಿದ್ದೀನಿ ಸರ್.
ಶ್ರೀಧರ್ ಅವ್ರದ್ದು ಇದು ಮಾತ್ರ.
ಶ್ರೀಧರ್ ಅವಧಿದ್ ಮಾತ್ರ ಹೇಳ್ತಿದ್ದೀನಿ ಸರ್.
ಇಲ್ಲಿ ಮೇನ್ ರೋಲು ಶ್ರೀಧರದ VC Niranjan ಇದೆ.
ಅಲ್ಲ, ಹಿಂದೆ ತೆರೆ ಹಿಂದೆ ಬಂದು ನಿರಂಜನ್ ವಾನಳ್ಳಿ ಅವರು, ತೆರೆ ಮುಂದೆ ಬಂದು ಶ್ರೀಧರ್ ಅವರು ಸರ್.
ಸರ್, ಇಷ್ಟೆಲ್ಲ ಹೇಳಿದ್ರಿ, ಸಿಂಡಿಕೇಟ್ ಸದಸ್ಯರು ಇದ್ರಲ್ಲಿ ಫೇಲ್ಯೂರ್ ಆಗಿದಾರಲ್ಲ.
ಸರ್, ಈಗ ಈ ನೀವು ಎಲ್ಲ ಯೂನಿವರ್ಸಿಟಿಗಳು ಸಿಂಡಿಕೇಟ್ ಮೆಂಬರ್ ಲಿಸ್ಟ್ ತಗೊಬಿಡಿ ಸರ್. ಎಲ್ಲ ಏನಾಗಿದೆ ಅಂದ್ರೆ ಇದೊಂಥರ ನಿರಾಶ್ರಿತರ ಕೇಂದ್ರ ಆಗ್ಬಿಟ್ಟಿದೆ. ಎಲ್ಲೆಲ್ಲಿ ಕೆಲವ್ರಿಗೆ ಅವಕಾಶ ಕೊಡೋಕ್ಕಾಗಿಲ್ಲ ಸರ್. ಎಲಿಜಿಬಲ್ ಇರೋರು ಈಗ ನೇಮಕ ಮಾಡಿದಾರಲ್ಲ, ಕೆಲವರೆಲ್ಲ ಎಲಿಜಿಬಲ್ ಇಲ್ಲ ಸರ್. ಆಗ ಡಿಗ್ರಿ ಮಾಡ್ಕೊಂಡ್ ಬಂದಿರೋರಿಗೆ ಯೂನಿವರ್ಸಿಟಿಗಳು ಏನು ಗೊತ್ತಿರುತ್ತೆ? ಈಗ ನಾನು
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಕೆಲವ್ರ ಹೆಸರುಗಳು ಹೇಳೋದೇ ಬೇಡ, ಅಲ್ಲಿ ಸಿಂಡಿಕೇಟ್ ಮೆಂಬರ್ಗಳು ಯಾರ್ಯಾರು ಇದ್ದಾರೆ ಅವ್ರ ಎಜುಕೇಶನ್ ಕ್ವಾಲಿಫಿಕೇಶನ್ ಹೇಳಿ. ಅವ್ರು ಹೋಗ್ಬಿಟ್ಟು ಕಮಿಟಿಗಳು ಚೇರ್ಮನ್ಗಳಾಗ್ತಾರೆ, ಕಾಲೇಜ್ ವಿಸಿಟ್ಗೆ ಅವರೇ ಹೋಗ್ತಾರೆ, LIC ಚೇರ್ಮನ್ಗಳಾಗ್ತಾರೆ ಸರ್. ಎಲ್ಲಿ ಹೋಗ್ತಿದೆ ಸರ್ ಶಿಕ್ಷಣ ವ್ಯವಸ್ಥೆ? ಅದರಲ್ಲೂ ನಮ್ಮ ಅವಳಿ ಜಿಲ್ಲೆಯ ಶಿಕ್ಷಣ ಸಚಿವರೇ ಇದ್ದಾರೆ.
ಹಾಂ, ಇದ್ದಾರೆ.
ಯಾಕೆ ಅವ್ರ ಕಣ್ಣು ಕಾಣ್ತಾ ಇಲ್ವಾ? ಅಪ್ಪ, ನಮ್ಮ ತವರು ಜಿಲ್ಲೆನಲ್ಲಾದ್ರೂ ಪ್ರಾಮಾಣಿಕ ವ್ಯಕ್ತಿಗಳನ್ನ ನಾವು ಪ್ಲೇಸ್ ಮಾಡಬೇಕು, ಮಾದರಿ ವಿಶ್ವವಿದ್ಯಾಲಯ ರೂಪಿಸ್ಬೇಕು. ಆಮೇಲೆ ಅವ್ರ ಚಿಂತಾಮಣಿ ಪಕ್ಕನೇ ಶಿಡ್ಲಘಟ್ಟದಲ್ಲೇ ಕ್ಯಾಂಪಸ್ ಸರ್. ಒಂದು ಒಳ್ಳೆ ವಿಶ್ವವಿದ್ಯಾಲಯ ಕಟ್ಟಬೇಕಂದ್ರೆ ಒಳ್ಳೆ ಅಧಿಕಾರಿಗಳು ನೇಮಕ ಮಾಡ್ಬೇಕಲ್ವಾ ಸರ್? ಆಮೇಲೆ ಶ್ರೀಧರ್ ಏನು ಇದೇನು ಅವ್ರದ್ದು ಅಮಾನತು ಅನ್ನೋದು ಇದೆಯಲ್ಲ, ಅದೇನು ಹೊಸ್ತಲ್ಲ. ಅಯ್ಯಪ್ಪ, ಇಲ್ಲಿವರೆಗೂ 10ರಿಂದ 11 ಸರಿ ಅಮಾನತಾಗಿದ್ದಾರಂತೆ ನಾನು ಕೇಳ್ಪಟ್ಟಿರೋ ವಿಚಾರ. ಈಗ ನಮ್ಮ ರವೀಶ್ ಬ್ರದರ್ ಅವರು ಏನೇನು ಆರೋಪಗಳು ಅಥವಾ ಆಕ್ಷೇಪಣೆಗಳು ಸಲ್ಲಿಸಿದ್ರು ಅವಷ್ಟಕ್ಕೂ ಸಂಬಂಧಿಸಿದಂಗೆ ನಾವು 14 RTIಯಲ್ಲಿ ಮಾಹಿತಿ ಕೇಳಿದ್ವಿ ಸರ್. ಯಾವತ್ತು 18/9/2025ರಲ್ಲಿ ನಾವು 14 RTIಗಳು ಹಾಕಿದ್ವಿ ಸರ್ ಎಲ್ಲಿ ಯೂನಿವರ್ಸಿಟಿಗೆ ಸರ್. ಆ ಯೂನಿವರ್ಸಿಟಿಯಿಂದ ಶ್ರೀಧರ್ ಅವರು ಎಷ್ಟು ಬೇಜವಾಬ್ದಾರಿಯುತವಾಗಿ ಆನ್ಸರ್ ಮಾಡಿದ್ದಾನೆ ಅಂದ್ರೆ, ನಾವು ದೃಢೀಕೃತ ಪತ್ರಿಕೆ ಕೇಳಿದ್ರೆ ನೀವು ಈ ಪ್ರೊಕ್ಯೂರ್ಮೆಂಟ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾನೆ. ಹಾಗಾದ್ರೆ ಈ ಪ್ರೊಕ್ಯೂರ್ಮೆಂಟ್ ವೆಬ್ಸೈಟ್ ಅಲ್ಲಿ ಮೊದಲೇ ಡಿಸೈಡ್ ಆಗ್ಬಿಟ್ಟಿರುತ್ತಾ ಯಾರು ಗುತ್ತಿಗೆ ಸರಬರಾಜುದಾರರು ಇರ್ತಾರೆ, MB book ನಕಲು ಆಗಿರ್ಬೋದು ಅಥವಾ ಬಿಲ್ಲುಗಳು ಎಲ್ಲಾನು ಈ ಪ್ರೊಕ್ಯೂರ್ಮೆಂಟ್ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡ್ಬಿಟ್ಟಿರ್ತಾರೆ ಸರ್.
ಮಾಡಲ್ಲ.
ಸರ್ ಜೊತೆಗೆ ಹೇಳ್ತಾನೆ, ನಿಮ್ದು ಲಾಗ್ ಬುಕ್ ಕೊಡಪ್ಪ ಅಂದ್ರೆ ನಾನು ಎಕ್ಸಿಕ್ಯೂಟಿವ್ ಆಫೀಸರು, ಆ ಕಾರಣಕ್ಕಾಗಿ ನಾನು ನಿಮಗೆ ಲಾಗ್ ಬುಕ್ ಡೀಟೇಲ್ಸ್ ಕೊಡಲ್ಲ ಅಂತ ಹೇಳ್ತಾನೆ. ಅಂದ್ರೆ ಯೂನಿವರ್ಸಿಟಿ ವೆಹಿಕಲ್ಸ್ನ ತುಂಬಾ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಸರ್. ಇವರು ಪರ್ಸನಲ್ ಟ್ರಿಪ್ಗಳಿಗೆ ಕೇರಳ, ತಮಿಳ್ನಾಡು, ಬೇರೆ ಬೇರೆ ಕಡೆಗೆಲ್ಲ ತಗೊಂಡು ಹೋಗ್ತಾರೆ ಸರ್. ಯಾವುದೇ ಕಾರಣಕ್ಕೂ ಸರ್ಕಾರಿ ವೆಹಿಕಲ್ಗಳನ್ನ ಆ ರೀತಿ ಮಿಸ್ಯೂಸ್ ಮಾಡಬಾರ್ದು ಸರ್. ಇನ್ ಕೇಸ್ ಆ ರೀತಿ ಮಿಸ್ಯೂಸ್ ಮಾಡ್ಕೊಂಡ್ರು ಪ್ರತಿ 1 ಕಿಲೋಮೀಟರ್ಗೆ 8 ರೂಪಾಯಿಗೆ ದುಡ್ಡು ಕಟ್ಟಬೇಕು ಸರ್ ಯೂನಿವರ್ಸಿಟಿ ಅಕೌಂಟ್ಗೆ. ಆ ಡೀಟೇಲ್ಸ್ ಕೊಡ್ರಪ್ಪ ಅಂದ್ರೆ ನಾನು ಎಕ್ಸಿಕ್ಯೂಟಿವ್ ಆಫೀಸರ್, ಆ ಕಾರಣಕ್ಕಾಗಿ ನಾನು ನಿನ್ಗೆ ಕೊಡಲ್ಲ ಅಂತ ಹೇಳ್ತಾನೆ ಸರ್. ಇನ್ನೊಂದು ಪ್ರಶ್ನೆ ಇದೆ, ಪ್ರತಿ ವರ್ಷ ಜನವರಿನಲ್ಲಿ ಸಕ್ಷಮ ಪ್ರಾಧಿಕಾರಕ್ಕೆ ಸರ್ಕಾರಿ ನೌಕರರು ತಮ್ಮ ಚರಾಸ್ತಿ ಸ್ಥಿರಾಸ್ತಿನ ಎಲ್ಲ ಘೋಷಣೆ ಮಾಡ್ಕೋಬೇಕು ಸರ್. ಒಂದು ಸರಿ ಅದನ್ನೇನಾದ್ರು ಘೋಷಣೆ ಮಾಡ್ಕೊಂಡು ಬಿಡ್ಲೆ ಅದು ಪರ್ಸನಲ್ ಡಾಕ್ಯುಮೆಂಟ್ ಹೇಗಾಗುತ್ತೆ? ಹೌದಪ್ಪ, ನೀವೇನು ತಪ್ಪೇ ಮಾಡಿಲ್ಲ, ಹೌದು ನನ್ನ ಮಗಳಿಗೆ ಅಲ್ಲ ಅವ್ರ ಮಗಳಿಗೆ ಏನಾದರೂ ಹಾಸ್ಟೆಲ್ದಲ್ಲಿ ಮನೆ ಕಟ್ಕೊಟ್ರು ಹಾಗೆ ಹೀಗೆ ಅಂತೆಲ್ಲ ನಾವು ಆರೋಪಗಳು ಮಾಡಲ್ಲ ಸರ್ 1.5 ವರ್ಷದಿಂದ. ಬಟ್ ಆದ್ರೆ ಅವ್ರು ಅಷ್ಟು ಕರೆಕ್ಟ್ ಆಗಿದ್ರೆ ಆ ದಾಖಲೆಗಳೆಲ್ಲ ಯಾಕೆ ಕೊಡಬಾರ್ದು ಸರ್ ನಮಗೆ? ಈಗ ಸಕ್ಷಮ ಪ್ರಾಧಿಕಾರ ಕೊಟ್ಟಿರೋ ದಾಖಲೆಗಳಲ್ವಾ, ಸರ್ಕಾರ ಕೊಟ್ಟಿರೋ ದಾಖಲೆಗಳನ್ನು ಕೊಡೋದಕ್ಕೆ ಇವ್ರು ಯಾಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ? ಹೋಗ್ಲಿ, ಇವೆಲ್ಲ ಬಿಟ್ಬಿಡಿ ಸರ್, ಹೋಗ್ಲಿ. ಇನ್ನು ಉಳ್ದವಾದ್ರು ಆ ಟೆಂಡರ್ಗಳಾದ್ರೂ ಡೀಟೇಲ್ಸ್ ಕೊಡ್ಬೋದಲ್ವಾ? ಈಗ ನಿಮ್ಮ ಮೈಕ್ ಸಿಕ್ತು ಅಂದ್ರೆ ಅದ್ಭುತವಾಗಿ ನಗ್ನಗ್ತಾ ಉದ್ದುದ್ದ ಮಾತಾಡುವಂತ. ಯಾಕಂದ್ರೆ ಯೂನಿವರ್ಸಿಟಿಯಲ್ಲಿ ಏನೇ ಆದ್ರೂ ಪ್ರತಿಯೊಂದಕ್ಕೂ ಅನುಮೋದನೆ, ಕುಲಪತಿಗಳು ಅನುಮೋದನೆ ಕೊಟ್ಟ ಮೇಲೆನೆ ಎಲ್ಲಾನು ಜಾರಿ ಆಗೋದು ಸರ್. ಏನಾದ್ರೂ ಕಿಂಗ್ ಪಿನ್ ಬಂದು ಕುಲಪತಿಗಳೇನೆ ಇವರೆಲ್ಲಾನು ಕಾರ್ಯಗತಗೊಳಿಸಿರೋದು ಸರ್. ಸರ್ಕಾರ ಈ ಕೂಡಲೇ ಶ್ರೀಧರ್ CN ಅವ್ರನ್ನ ಅಮಾನತು ಮಾಡಬೇಕು. ಜೊತೆಗೆ ನಾವು ರಾಜ್ಯಪಾಲರಿಗೂ ಬರ್ದಿದ್ದು ಸುಮಾರು ಒಂದು ನೂರಾರು ಪತ್ರಗಳು ಹೋಗಿದ್ದಾವೆ, ಇಲ್ಲಿವರೆಗೂ ಅದು ಅಕ್ಸೆಪ್ಟ್ ಆಗಿಲ್ಲ. ಅದ್ರ ಜೊತೆಲಿ ಅಶೋಕ್ ಬಿ ಹಂಚಿಗೆರೆ ಸಾಹೇಬ್ರ ರಿಪೋರ್ಟ್ ಕೂಡ ರಿಲೀಸ್ ಮಾಡಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಟ್ರಾನ್ಸ್ಫರ್ ಆಗಿದೆ ಅವ್ರದ್ದು.
ಯಾರ್ದು ಆಗೈತೆ ಸರ್?
ಕುಲಸಚಿವರದ್ದು ಟ್ರಾನ್ಸ್ಫರ್ ಆಗಿದೆ.
ಟ್ರಾನ್ಸ್ಫರ್ ಅಲ್ಲ ಸರ್, ಅಮಾನತ್ ಆಗ್ಬೇಕು ಸರ್. ಯಾಕಂದ್ರೆ ಆದೇಶ ಪ್ರತಿನಲ್ಲಿ ನೋಡಿ, 15 ದಿವಸ ಹಿಂದೆ ಅಲ್ಲ 24 ದಿವಸ ಹಿಂದೆ ಕೊಟ್ಟಿರೋ ಆದೇಶ ಪ್ರತಿನಲ್ಲಿ ಏನ್ ಹೇಳಿದ್ದಾರೆ? ಈ ಹಿಂದಿನ ಕುಲಸಚಿವ ಅಂತ ಹೇಳಿದ್ದಾರೆ. ಹಾಗಾದ್ರೆ ನಿನ್ನೆವರೆಗೂ ಅಥವಾ ಇವತ್ತವರೆಗೂ ನಾವು ಇಲ್ಲೇ ಕೆಲಸ ಮಾಡ್ತಿದ್ರಲ್ವ ಸರ್?
ರಿಲೀವ್ ಆಗಿದೆ ಇನ್ನು.
ತಪ್ಪಲ್ವಾ ಸರ್? ಅಂದ್ರೆ ಇವ್ರು ಎಷ್ಟು ಈ ಆದೇಶ ಅವ್ನು ಸಸ್ಪೆಂಡ್ ಮಾಡ್ಬಿಟ್ಟು ಈ ಆದೇಶನ ಬಿಡಬೇಕು ಅಂತ ಅನ್ಕೊಂಡಿದ್ರು ಅನ್ಸುತ್ತೆ. ಎಲ್ಲ ತಮ್ಮ ಪ್ರಭಾವನ ಬಳಸಿದ್ದಾರೆ ಎಲ್ಲರೂ ಸೇರ್ಕೊಂಡು. ಆ ಕಾರಣಕ್ಕಾಗಿ ಪ್ರಭಾವದಿಂದ 24 ದಿವಸ ಅವ್ರು ಇನ್ನೂ ಕಾರ್ಯನಿರ್ವಹಿಸಿದ್ದಾರೆ ಸರ್. ಯಾಕೆ ಸರ್ಕಾರ ಮಾಡಿರೋ ಆದೇಶ ಸರ್ ಇದು, ನಾನು ಮಾಡಿರೋ ಆದೇಶ ಅಲ್ಲ. ಆದ್ರೆ ಪ್ರತಿ ಕಡೆನೂ ಈ ಹಿಂದಿನ ಕುಲಸಚಿವ, ಈ ಹಿಂದಿನ ಕುಲಸಚಿವ ಅಂದಮೇಲೆ ಈಗ ಹಿಂದೆ ಹಾಕಿದ್ರೆ ಹೆಂಗ್ ಸರ್? 30ನೇ ತಾರೀಕು ಹಿಂದೆನೆ ಹಾಕ್ಬೇಕಾಗಿತ್ತಲ್ವ ಸರ್ ಅದನ್ನ?
ಈಗ VC ಇದ್ದಾರೆ ಈಗ.
VC 30ಕ್ಕೆ ಹೋಗ್ತಾ ಇದ್ದಾರೆ ಸರ್.
ಈಗ 30 ಕ್ಲಾಸ್ ಅಲ್ವಾ?
ಅಂದ್ರೆ ಹೇಳ್ಬಿಡಪ್ಪ ಸುಮ್ಮನೆ.
33.
ಆಮೇಲೆ 2 ವರ್ಷ ಇನ್ನೂ ಅವಕಾಶ ಇರುತ್ತೆ ಸರ್ ಅವ್ರ ಮೇಲೆ ಕ್ರಿಮಿನಲ್ ಅಫೆನ್ಸಸ್ ಅವೆಲ್ಲ ಮಾಡೋದಕ್ಕೆ.